ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ಕೇಳುವ ಕತೆ ಒಂದು ಸಾಮಾನ್ಯ ಮಹಿಳೆಯ ಕಥೆಯಲ್ಲ. ಇದು ಆನಂದಿಬಾಯಿ ಜೋಶಿಯವರ ಕತೆ, ಭಾರತದ ಮೊದಲ ಮಹಿಳಾ ವೈದ್ಯೆಯ ಕತೆ. ಅವರು 9ರ ಹರೆಯದಲ್ಲಿ ಮದುವೆಯಾದರು. ನಂತರ 14ನೇ ವಯಸ್ಸಿನಲ್ಲಿಯೇ ತಾಯಿಯಾದರು. ಆದರೆ ಈ ತಾಯ್ತನದ ಸಂತೋಷ ಬಹಳ ದಿನಗಳು ಉಳಿಯಲಿಲ್ಲ. ಕೇವಲ 10 ದಿನಕ್ಕೆ ಅವರ ಮಗು ಸರಿಯಾದ ಚಿಕಿತ್ಸೆ ಇಲ್ಲದೆ ತೀರಿಹೋಯಿತು. ಅಂದೇ ಅವರು ತೀರ್ಮಾನ ಮಾಡಿದರು, ತಾನು ವೈದ್ಯೆಯಾಗಬೇಕೆಂದು. ಈ ಥರ ಯಾರ ಮಗು ಕೂಡ ಚಿಕಿತ್ಸೆ ಇಲ್ಲದೆ ತೀರಿ ಹೋಗಬಾರದೆಂದು. ಅದು 1800ರ ದಶಕ. ಅವರ ನಿರ್ಧಾರ ಸಮಾಜಕ್ಕಲ್ಲದೆ ಅವರ ಮನೆಯವರಿಗೂ ಒಪ್ಪಿಗೆ ತರಲಿಲ್ಲ. ಆದರೆ ಅವರ ಪತಿ ಗೋಪಾಲರಾವ್ ಅವರಿಗೆ ಬೆನ್ನೆಲುಬಾಗಿ ನಿಂತಿದ್ದರು. ಅವರು ತಮ್ಮ ಕನಸನ್ನು ಪೂರ್ಣಗೊಳಿಸಲು ಮೊದಲು ಇಂಗ್ಲಿಷನ್ನು ಚೆನ್ನಾಗಿ ಕಲಿತರು. ನಂತರ ವೈದ್ಯಕೀಯ ಶಿಕ್ಷಣವನ್ನು ಪೂರ್ಣಗೊಳಿಸಲು ವಿದೇಶಕ್ಕೆ ಹೋಗಬೇಕೆಂದು ನಿರ್ಧರಿಸಿದರು. ಅವರು ಅಮೆರಿಕದಲ್ಲಿರುವ ಫಿಲಡೆಲ್ಫಿಯಾ ವುಮೆನ್ಸ್ ಕಾಲೇಜಿನಲ್ಲಿ ತಮ್ಮ ವ್ಯಾಸಂಗವನ್ನು ಪೂರ್ಣಗೊಳಿಸಿದರು. ಆದರೆ ಅಲ್ಲಿನ ಶೀತ ವಾತಾವರಣ ಅವರ ಆರೋಗ್ಯದ ವಿರುದ್ಧವಾಗಿತ್ತು. ಹಾಗೆಯೇ ಅಲ್ಲಿರುವ ಆಹಾರ ಮತ್ತು ಹವಾಮಾನ ಕೂಡ ಅವರಿಗೆ ವಿರುದ್ಧವಾಗಿತ್ತು. ಇವೆಲ್ಲವನ್ನು ಮೆಟ್ಟಿ ನಿಂತು ಅವರ ವೈದ್ಯಕೀಯ ಶಿಕ್ಷಣ ಪೂರ್ಣಗೊಳಿಸಿದರು. ಅವರು ಭಾರತಕ್ಕೆ ಹಿಂತಿರುಗಿದಾಗ ಇಡೀ ದೇಶವೇ ಅವರನ್ನು ವಂದಿಸಿ ಸಂಭ್ರಮಿಸಿದರು. ಆದರೆ ಆ ದೈವವಾಟವೇ ಬೇರೆಯಾಗಿತ್ತು. ಅವರು ಅಮೆರಿಕದಲ್ಲಿರುವಾಗಲೇ ಅವರಿಗೆ TB ಕಾಯಿಲೆ ಆಗಿತ್ತು. ಆದರೆ ಆ TB ಕಾಯಿಲೆ ಅವರನ್ನು ಬಲಿಯಾಗಿ ತಗೊಂಡಿತ್ತು. ಕೇವಲ 22 ವಯಸ್ಸಿನಲ್ಲಿ ಅವರು ವಿಧಿವಶವಾದರು. ಅವರ ಅಂತ್ಯಕ್ರಿಯೆಯ ನಂತರ ಅವರ ಬಸವನ್ನು ನ್ಯೂಯಾರ್ಕ್ ರಾಜ್ಯದ ಯೋಂಕರ್ಸ್ ಎಂಬ ಊರಿನ ಮ್ಯೂಸಿಯಂನಲ್ಲಿ ಇಡಲಾಗಿದೆ. ಅವರು ಬಾಳಿದ್ದು ಕೇವಲ 22 ವರ್ಷ. ಆದರೆ ಅವರ ಪ್ರತಿ ಕ್ಷಣವೂ ಇತಿಹಾಸ ಬರೆದಂತಿತ್ತು. ಸಮಾಜ ಯಾವುದು ಸಾಧ್ಯವಿಲ್ಲ ಎಂದಿದೆಯೋ ಅವರು ಅದನ್ನು ಸಾಧಿಸಿ ತೋರಿಸಿದ್ದಾರೆ. ಅವರು ಒಂದು ಪದವಿಯನ್ನು ಮಾತ್ರ ಗಳಿಸಿಲ್ಲ, ಅವರು ಇಡೀ ಪೀಳಿಗೆಯ ಕನಸುಗಾರರಿಗೆ ಒಂದು ದಾರಿ ತೋರಿಸಿದ್ದಾರೆ. ಆನಂದಿಬಾಯಿ ಜೋಶಿ ಅವರ ಹೆಸರಿಗಿಂತ ಅವರ ಹೋರಾಟ ದೊಡ್ಡದು. ಅವರ ಸಾಧನೆ, ದೃಢ ಸಂಕಲ್ಪ, ಧೈರ್ಯಕ್ಕೆ ನಮ್ಮದೊಂದು ಸಲಾಂ. ಇನ್ನು ಇದೇ ಥರದ ಪ್ರೇರಣಾತ್ಮಕ ಕಥೆಗಳನ್ನು ಕೇಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಿನಲ್ಲಿ ತಿಳಿಸಿ. ಧನ್ಯವಾದಗಳು.